ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆ ಪತ್ರಿಕೋದ್ಯಮದವ್ರಿಗೆ, ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ ಹೇಳ್ತಾ, ನನ್ನ ಹೆಸರು ಕೆ ಪ್ರಕಾಶ್ ಅಂಬ್ಳೆ ಅಂತ. ಇದು ನನ್ನ ಮೊದಲನೇ ಚಿತ್ರ ಖಾಲಿ ಡಬ್ಬ. ಸೊ ಹಿಂದೆ ಒಂದು ಹತ್ತು cinema assistant director, associate director, co director ಕೆಲಸ ಮಾಡಿದ್ದೀನಿ. ಸಂತೆಯಲ್ಲಿ ನಿಂತ ಕಬೀರ, ಮತ್ತು ಒಂದು ಚಾನ್ಸ್ ಕೊಡಿ, ಸೆವೆನ್ನು, ಈ ಥರ ಒಂದಿಷ್ಟು ಸಿನಿಮಾಗಳ ಅನುಭವದ ಮೇರೆಗೆ ಈ ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದೀನಿ. ಸೊ ಇದು ಎಂಟು ತಿಂಗಳ ಹಿಂದೆ ಮೊದಲು ಇದೇ ಎಸ್ ಆರ್ ವಿಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ದು. ಇದು second press meet. First press ಮೀಟಲ್ಲಿ ನಾವು ಸಾಂಗ್ ರಿಲೀಸ್ ಮಾಡಿದ್ದು. ಸೊ ಇನ್ನೊಂದು ಮೂರು ದಿನ ಇದೆ. ಇದು ಸೆಕೆಂಡ್ ಪ್ರೆಸ್ ಮೀಟು ರಿಲೀಸ್ಗೆ ರೆಡಿಯಾಗಿದೆ ಹತ್ತೊಂಬತ್ತನೇ ತಾರೀಕು. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ನಿಮ್ಮ ಪ್ರೋತ್ಸಾಹ ಪ್ರೀತಿ ನಮ್ಮ ಖಾಲಿ ಡಬ್ಬ ಚಿತ್ರದ ಮೇಲಿರಲಿ. ಖಾಲಿ ಡಬ್ಬ ಟೈಟ್ಲು ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ನಮ್ಮ ರಾಮ್ಗುಡಿಯವರು ನಮಗೆ ಒಂದು ಹನ್ನೆರಡು ವರ್ಷದ ಫ್ರೆಂಡ್ ಅವರು. ಸೊ ಫೋನ್ ಮಾಡಿ ಬನ್ನಿ ಪ್ರಕಾಶ್, ನಿಮ್ಮ ಹತ್ರ ಮಾತಾಡಬೇಕು, ಒಂದು ಕತೆ ಇದೆ, ಸಿನಿಮಾ ಮಾಡೋಣ ಅಂತ ಕರೀತಾರೆ. ಸೊ ಅಲ್ಲಿ ಹೋದಾಗ ಅವರು ಮತ್ತು ಆರ್ಯವರ್ಧನ್ ಇರ್ತಾರೆ. ಕತೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆರ್ಯವರ್ಧನ್ ಅವ್ರದ್ದು ಕತೆ ಇದು. ಫಸ್ಟು ಕತೆ ಎಕ್ಸ್ಪ್ಲೈನ್ ಮಾಡ್ತಾರೆ ಹಿಂಗೆ ಹಿಂಗೆ ಅಂತ. ಸೊ ನಂಗೆ ಕತೆ ತುಂಬ ಇಷ್ಟ ಆಗುತ್ತೆ. ಸೊ ಕತೆ ಆದಮೇಲೆ ಟೈಟ್ಲು ಅಂತ ಕೇಳ್ತೀನಿ. ಆಲ್ರೆಡಿ ಟೈಟ್ಲು ಇಟ್ಟಿರ್ತಾರೆ ಖಾಲಿ ಡಬ್ಬ ಅಂತ. ಸೊ ಕತೆಗೂ ಟೈಟ್ಲಿಗೂ ತುಂಬ ಮ್ಯಾಚ್ ಆಗಿರುತ್ತೆ. ಸೊ ಅಲ್ಲಿಂದ ನಾನು ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಚಿತ್ರಕತೆ ಬರೆದು, ಸಂಭಾಷಣೆ ಬರೆದು ಈ ಸಿನಿಮಾಗೆ ನಿರ್ದೇಶನ ಮಾಡಿದ್ದೀನಿ. ಅದಾದಮೇಲೆ ಖಾಲಿ ಡಬ್ಬ ಬಗ್ಗೆ ಹೇಳ್ಬೇಕು ಅಂದರೆ, ಸೊ ಪಾತ್ರದೊಳಗಿನ ಪಾತ್ರಧಾರಿ ಅಂತ ಹೇಳ್ಬೋದು ಖಾಲಿ ಡಬ್ಬದ ಬಗ್ಗೆ. ಸೊ ಖಾಲಿ ಡಬ್ಬದಲ್ಲಿ ಗೊಂಬೆಗಳಿರ್ತವೆ, ಒಂದಿಷ್ಟು ವಿಷಯಗಳಿರ್ತವೆ. ಸೊ ಆ ಗೊಂಬೆನೂ ಸಹ ಒಂದೊಂದು ಕತೆ ಹೇಳ್ತಾ ಹೋಗುತ್ತೆ. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಏನು ಎತ್ತ ಅಂತ. ಸೊ ಹಾಗೆ ನಮ್ಮ ಟೀಮ್ ಬಗ್ಗೆ ನಾನು ಒಂದಿಷ್ಟು ವಿಷಯ ಹೇಳ್ಬಿಡ್ತೀನಿ. ಮೇಯ್ನಾಗಿ ನಮ್ಮ ಪ್ರೊಡ್ಯೂಸರು ಮಂಜು ಗುರ್ರಪ್ಪ ಈ ಸಿನಿಮಾಗೆ ಬಂಡವಾಳ ಹೂಡಿದ್ದಾರೆ. ಸೊ ಇವತ್ತು ಸಿನಿಮಾ ರಿಲೀಸ್ ಅಂತದವರೆಗೆ ಬಂದಿದೆ ಅಂದರೆ ಮುಖ್ಯವಾದ ಕಾರಣ ಅವರೇ. ಸೊ ಅವ್ರ ಸಪೋರ್ಟು. ಅದಕ್ಕೆ ಕೋ ಪ್ರೊಡ್ಯೂಸರ್ಗೆ ನಮ್ಮ ಅಪ್ಪಾಜಿ ಗೌಡ್ರು, ಚಿಕ್ಕೇಗೌಡರು, ಸೌಮ್ಯ ರಮೇಶು, ರಾಮು ಸರು ಮತ್ತು ಆರ್ಯವರ್ಧನ್ ಇವರೆಲ್ಲ ಸಪೋರ್ಟ್ ಮಾಡಿ ಇವತ್ತು ಇಲ್ಲಿವರೆಗೆ ಬಂದಿದೆ ಸಿನಿಮಾ. ಅದಾದಮೇಲೆ ಮೇಯ್ನಾಗಿ ನಮ್ಮ ಸಾಹಿತ್ಯ ಮತ್ತು ಸಂಗೀತ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವ್ರು ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳಂಗಿಲ್ಲ ಬಿಡಿ, ಐದು ಸಾಂಗು ಅವರೇ ಬರೆದಿದ್ದಾರೆ. ಸರಸ್ವತಿ ಪುತ್ರರು ಅಂತಲೇ ಹೇಳ್ಬೋದು. ಅವರು ಪೆನ್ ಇಟ್ಕೊಂಡು ಬರೇ ಕುತ್ಕೊಂಡ್ರೆ ಅದು ಬೇರೆ ಲೆವೆಲ್ಗೆ ಇರುತ್ತೆ ಸಾಂಗು. ಅಷ್ಟು ಅಚ್ಚುಕಟ್ಟಾಗಿ ಐದು ಸಾಂಗು ಬರ್ಕೊಟ್ಟಿದ್ದಾರೆ ನಮಗೆ. ರೀ ರೆಕಾರ್ಡಿಂಗ್ ಅಂತೂ ಅದ್ಭುತವಾಗಿ ಬಂದಿದೆ. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ರೀ ರೆಕಾರ್ಡಿಂಗ್ ಬಗ್ಗೆ ಎಲ್ಲ. ಹಾಗೆ ಈ ಸಿನಿಮಾದ ಡಿ ಒ ಪಿ ಬಂದ್ಬಿಟ್ಟು ಲಕ್ಕಿ ಅಂತ, ಹಾಗೆ Venky U D V editing ಮಾಡಿದ್ದಾರೆ. ಕುಂಫು ಮಾಸ್ಟ್ರು ಮೂ ಮೂರು ಫೈಟ್ ಮಾಡಿದ್ದಾರೆ. ಇನ್ನೊಂದು ಕಂಪೋಸಿಂಗ್ ಬಂದು ನಮ್ಮ ರಾಮ್ಗುಡಿಯನ್ನೇ ಮಾಡಿದ್ದಾರೆ. ಕೊರಿಯೋಗ್ರಫಿ ಬಂದ್ಬಿಟ್ಟು ರಾಮು ಸರು, ಗಿರೀಶ್ ಮಾಸ್ಟ್ರು, ಹಾಗೆ ನಾನೊಂದು ಸಾಂಗ್ ಮಾಡಿದ್ದೀನಿ ಸರ್ಜಿಕಲ್ ನೋಡಿದ್ರೆ ಅದು ನಾನೇ ಮಾಡಿದ್ದು. ಸೊ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಹಾಗೆ ನನ್ನ production unit, entire technical team ಶಕ್ತಿನೇ ಇವತ್ತು ಖಾಲಿ ಡಬ್ಬ ಇಲ್ಲಿವರೆಗೆ ಬಂದು ನಿಂತಿದೆ. ಹಾಗೆ ನಮ್ಮ ಕಲಾವಿದರ ಬಗ್ಗೆ ಹೇಳಬೇಕು ಅಂದರೆ ರಾಮ್ಗುಡಿಯವರು, ನಮ್ಮ ಪ್ರೊಡ್ಯೂಸರ್ ತಮ್ಮನೆಯವರು ಅದ್ಭು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನಿಜವಾಗ್ಲೂ ಎಲ್ಲೂ ಹೊಸಬ್ರು ಅಂತ ಅನ್ಸಲ್ಲ ಅವರು. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರಿಗೆ ಸಾಥ್ ಕೊಟ್ಟಂತಹ ನಾಯಕಿಯಾದ ಆದ್ಯಪ್ರಿಯ ಮತ್ತು ಹರಿತ್ ಅವರು ಇಬ್ಬರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಮೇನಾಗಿ ಕುರಿ ಪ್ರತಾಪ್ ಇದ್ದಾರೆ ಸಿನಿಮಾದಲ್ಲಿ.
ಆ, ನಾಗೇಂದ್ರ ಪ್ರಸಾದ್ ಸರ್ ಒಂದು ಸ್ವಲ್ಪ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದಾರೆ ಸಿನಿಮಾದಲ್ಲಿ. ಹಾಗೆ ಮಜಾ ಬರುತ್ತದೆ ನಮ್ಮ ಸೀತಾರಾಮ್ ಅವರಿದ್ದಾರೆ. ಹಾಗೆ ಒಂದಿಷ್ಟು ಜನ ರಂಗಭೂಮಿ ಕಲಾವಿದರು ಸಿನಿಮಾದಲ್ಲಿ ದಂಡೆ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ನಮ್ಮ ಎಂಟೈರ್ ಸಿನಿಮಾದ ಟೀಮ್ ಸರ್.
ನಿರ್ಮಾಪಕ.
ಯಾವ
ನಾ ಈ ಚಿತ್ರದ ನಿರ್ಮಾಪಕ. ನನ್ನ ಜೊತೆ ಕೂಡ ಈಗ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಸುಮಾರು ಜನ, ನಮ್ಮ ಸೌಮ್ಯರಾಮ್ ಆಗಿರ್ಬೋದು, ಆಮೇಲೆ ಚಿಕ್ಕೇಗೌಡರು, ನಮ್ಮ ಡಾಕ್ಟ್ರು ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಸಿನಿಮಾ ಈ ಮಟ್ಟಿಗೆ ಬಂದಿದೆ ಇವತ್ತು. ಹಾಗೂ ನಾವು ಎಲ್ಲರಿಗಿಂತ ತುಂಬ ದೊಡ್ಡ thanks ಅಂದರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ಗೆ ಹೇಳಬೇಕು. ಹೊಸಬ್ರಂತ ನಾವು ನೋಡಿದೆ, ಅವರೇ ಐದು ಸಾಂಗ್ ಕೂಡ ಕಂಪೋಸ್ ಮಾಡಿ ಅವರೇ ಅದನ್ನ ಮ್ಯೂಸಿಕ್ ಕೂಡ ಮಾಡ್ತೀವಿ ಅಂದಾಗ ನಮ್ಗೆ ಭಾಳ ಖುಷಿ ಆಯಿತು. ಈ ಥರ ಸಪೋರ್ಟ್ ಈಗಿನ ಕಾಲದಲ್ಲಿ ಎಲ್ಲೂ ಯಾರಿಗೂ ಸಿಗಲ್ಲ, ನಮ್ಗೆ ಸಿಕ್ಕಿದೆ, ನಮ್ಮ ನಮ್ಮ ಸೌಭಾಗ್ಯ. ಆಮೇಲೆ ನಮ್ಮ ಡೈರೆಕ್ಟರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ಆಮೇಲೆ ಫಸ್ಟ್ ಸೀನ್ ನಮ್ಮ ಡೈರೆಕ್ಟರ್ ಅಂದರು ರಾಮ್ ಗುಡಿ ಅವ್ರು ಕಂಪೋಸ್ ಮಾಡಿಲ್ಲ, it was compose by co director Naresh ಅಂತ ಇದ್ದಾರೆ, ಇಲ್ಲೇ ಇದ್ದಾರೆ ಅವರು. ಅವ್ರು ವೇದಿಕೆಗೆ ಬರಬೇಕಾಯ್ತು, ಅವ್ರು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾಯಿದ್ದಾರೆ.
ಫೈಟ್ ಫೈಟ್
ಕಮ್ ಫಸ್ಟ್ ಸೀನ್, ಅದೇ ಫಸ್ಟ್ ಸೀನ್ ಫೈಟ್ ಸೀನ್ ಅವ್ರು ಕಂಪೋಸ್ ಮಾಡಿದ್ದಾರೆ,
ಫೈಟ್ ನಾನು ಮಾಡಿದ್ದು, ಸೀನ್ ಮಾತ್ರ.
ಸೀನ್ ಅವ್ರು ಮಾಡಿದ್ದು. ಓಕೆ,
ನೀವೇನು ಬಿಸ್ನೆಸ್ ಮಾಡೋದು?
ಎ ಸಿ ಹಾಕ್ಬೋದು ಅನ್ಸುತ್ತೆ.
ನಮ್ಮದು ಸ್ವಂತ ಬಿಸ್ನೆಸ್ ಇದೆ. ನಾನು M and M industrial services ಅಂತ ಒಂದು ಸರ್ವಿಸ್ ಬೇಸ್ಡ್ ಕಂಪನಿ ಇಟ್ಕೊಂಡಿದ್ದೀನಿ ನಾನು. ಅಂದರೆ ನಾನು ನಾನು ಇಲ್ಲಿ ಕೆಲಸ ಮಾಡ್ತಿದ್ದೆ, ನಾನು ಇಂಜಿನಿಯರ್ ಬೇಸ್ಡ್, ಇಂಜಿನಿಯರಿಂಗ್ ಮಾಡಿಬಿಟ್ಟು ಇಲ್ಲೇ ಕಂಪನಿಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ.
ಅದನ್ನೇ ನಾನು ಅಲ್ಲಿ ನಮ್ಮೂರಲ್ಲಿ ದಾವಣಗೆರೆಯಲ್ಲಿ ಕೂಡ ಅದನ್ನೇ ಇಟ್ಕೊಂಡು ಈಗ ಬಿಸ್ನೆಸ್ ಮಾಡ್ತಾಯಿದ್ದೀನಿ.
ಓ, ದಾವಣಗೆರೆಯಲ್ಲಿ.
ಈಗ ರಾಜಕೀಯದಲ್ಲೂ ಕೂಡ ಇದ್ದೀವಿ ಸ್ವಲ್ಪ, ಹಂಗೆ ಗ್ರಾಮ ಪಂಚಾಯತಿ ಮೆಂಬರ್ ಈಗ ಪ್ರೆಸೆಂಟ್ ಎರಡನೇ ಬಾರಿಯಲ್ಲಿ ನಮ್ಮ ಹಳ್ಳಿಯಲ್ಲೇ.
ಹ್ಞೂ
ಅದೇ ನಮ್ಮ ಬಿಸ್ನೆಸ್ ಸದ್ಯಕ್ಕೆ.
ಹ್ಞೂ. ಇದು ನೀವು ಸಿನಿಮಾ ಮಾಡೋ ಉದ್ದೇಶ?
ಸಿನಿಮಾ ಸಿನಿಮಾ ಮಾಡೋ ಉದ್ದೇಶ ಬಂದ್ಬಿಟ್ಟು ನಮ್ಮ ರಾಮಗುಡಿಯಿಂದ, ನಮ್ಮ ತಮ್ಮನಿಂದ ಅವ್ರಿಗೊಂದು ಆಸೆ, ಇದೊಂದು ಅವ್ರಿಗೊಂದು ಪ್ಯಾಷನ್ ಮಾಡಲೇಬೇಕು ಅನ್ಸಿದ್ರು.
ಹ್ಞೂ
ಮತ್ತೆ ಎಲ್ಲ ಡಿಸೈಡ್ ಮಾಡಿ ಒಂದು ತೀರ್ಮಾನ ತಗೊಂಡು ಮಾಡಿದ್ವಿ.
ಹ್ಞೂ ಹ್ಞೂ.
ನೀವು ಹೇಳ್ದಂಗೆ ಖಾಲಿ ಡಬ್ಬ ಅಂದಾಗ ಮತ್ತೆ ಎಲ್ಲರೂ ನಗ್ತಾರೆ. ನಾವು ಮೊನ್ನೆ ಪ್ರಮೋಷನ್ ಎಲ್ಲ ಮಾಡುವಾಗ ಎಲ್ಲ ಕಡೆ ಪ್ರಮೋಷನ್ ಮಾಡಿದ್ವಿ, ಹೊಸದುರ್ಗ, ಚಿತ್ರದುರ್ಗ, ನಮ್ಮ ಹೊನ್ನಾಳಿ ತಾಲೂಕು ಎಲ್ಲ ಕಡೆ. ಮತ್ತು ಖಾಲಿ ಡಬ್ಬ ಅಂದ ತಕ್ಷಣ ಸಡನ್ನಾಗಿ ಎಲ್ಲರೂ ಏನಪ್ಪ ಇದು ಖಾಲಿ ಡಬ್ಬ ಖಾಲಿ ಡಬ್ಬ ಅಂತಾರೆ. ಈ ಪ್ರೊಡ್ಯೂಸರ್ ಏನಪ್ಪ ಇದು ಖಾಲಿ ಡಬ್ಬ ಅಂತ ಎಲ್ಲರಿಗೂ ಅದೊಂದು ಬೇರೆ ಥರ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಸ್ಟಿಲ್ ಈ ಪಿತ್ ಈ ಮೂವಿ ನೋಡಿದ ಮೇಲೆ ಗೊತ್ತಾಗುತ್ತೆ ಖಾಲಿ ಡಬ್ಬ is not a negative impact, ಇದು ಆ್ಯಕ್ಚುಲಿ ಪಾಸಿಟಿವ್ ತುಂಬ.
ಇಲ್ಲ, ಅದು ಪ್ರಚಾರ ಚೆನ್ನಾಗಿ ಸಿಗುತ್ತೆ ಬಿಡಿ ಅದಕ್ಕೆ.
ಹ್ಞೂ ಅಲ್ಲ, ಪ್ರಚಾರ ಒಂದು ಸಿಗುತ್ತೆ. ಆಮೇಲೆ ಸುಮ್ಮನೆ ಅಂತ ಟೈಟ್ಲ್ ಇಟ್ಟಿಲ್ಲ ಅದನ್ನ.
ಹ್ಞೂ ಹ್ಞೂ
ಸಿನಿಮಾದಲ್ಲಿ ಏನಾಗಿದೆ, ಸಿನಿಮಾದಲ್ಲಿ ಖಾಲಿ ಅಂತೂ ಇಲ್ಲ, ಸಿನಿಮಾದಲ್ಲಿ ಎಲ್ಲ ತುಂಬಿದೆ.
ಹ್ಞೂ ಹ್ಞೂ. ಸರಿ, ನಿಮ್ಮ ಅಕೌಂಟ್ಗೆ ಹಂಗೆ ತುಂಬಿಕೊಳ್ಳಿ ದುಡ್ಡು.
ಆಗಲಿ ಆಗಲಿ, ನಿಮ್ಮೆಲ್ಲ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಅಂದರೆ ತುಂಬ ತುಂಬ ಜನಗಳ ಆಶೀರ್ವಾದ. ಈಗ ನೋಡೋಣ, ಅವರಲ್ಲ ಮೇನ್ ಜ್ಯೂರೀಸು, ಅವ್ರು ಡಿಸೈಡ್ ಮಾಡಿ ನೋಡೋಣ ಏನಾಗುತ್ತೆ.
ಈಗ ಈ ವಾರ ಹತ್ತೊಂಬತ್ತಕ್ಕೆ ಸುಮಾರು ಒಂದು ಐದಾರು ಸಿನಿಮಾ ಇದೆ, ಜಾಸ್ತಿನೇ ಇದೆ. ಸೊ ನಿಮಗೆ ಯಾರು ಡಿಸ್ಟ್ರಿಬ್ಯೂಟ್ರು, ಹೇಗೆ ಸೆಟಪ್ ಎಲ್ಲ ಯಾರು ಮಾಡಿದ್ದಾರೆ?
ಹೌದು, ಜಯದೇವ ಜಯದೇವ್ ಅನ್ನೋರು ಡಿಸ್ಟ್ರಿಬ್ಯೂಟರ್, ಜಯದೇವ್ ಡಿಸ್ಟ್ರಿಬ್ಯೂಟರ್ಸ್. ಇಲ್ಲ ಇಲ್ಲ, ಅವ್ರು ಇವತ್ತು ಬರ್ತ ಬರಬೇಕಾಗಿತ್ತು, ಅವ್ರಿಗೆ ಯಾವುದೋ ಒಂದು ಮೀಟಿಂಗ್ ಇದೆ ಅಂತೇಳಿ ಅವ್ರು ಬರೋಕ್ಕಾಗಿಲ್ಲ ಇಬ್ಬರು ಕೂಡ.
ಹ್ಞೂ ಹ್ಞೂ.
ಇನ್ನೊಬ್ಬರು ಮೈಸೂರಿಗೆ ಹೋಗಿದ್ದಾರೆ, ಇವತ್ತು ಬರಬೇಕಾಗಿತ್ತು ಅವ್ರು. ಜೈ ಜಯದೇವ್ ಜಯದೇವ್ ಡಿಸ್ಟ್ರಿಬ್ಯೂಟರ್ಸ್.
ಯಾರು ಡಿಸ್ಟ್ರಿಬ್ಯೂಟ್ರ್ ಯಾರು? ಓಕೆ, ಎಷ್ಟು ಥಿಯೇಟ್ರ್ ಏನೋ ಹೇಳಿದಾರಾ ಸರ್?
ಟೋಟಲ್ ಮೂವತ್ತು ಥಿಯೇಟರ್ ಪ್ಲ್ಯಾನ್ ಮಾಡಿದ್ದೀವಲ್ಲ ಓವರ್ ಆಲ್ ಕರ್ನಾಟಕ.
ಓಕೆ.
ಮೂವತ್ತು ಥಿಯೇಟರ್, ಮಾಲ್ಗೀಲೆಲ್ಲ ಸೇರಿ ಮೂವತ್ತು ಥಿಯೇಟರ್ಸ್ ಅಂತ ಪ್ಲ್ಯಾನ್ ಮಾಡಿದ್ರು.
ಹಾಂ,
ಇವತ್ತು ಫೈನಲ್ ಆಗುತ್ತೆ ಅದು, ನಾಳೆ ಡಿಸ್ಪ್ಲೇ ಆಗುತ್ತೆ.
ಓಕೆ.
ಮಿತ್ರರಿಗೆ ನಮಸ್ಕಾರ. ನಾನು ಹೇಳೋದೇನಿಲ್ಲ, ಎಲ್ಲ ನಮ್ಮ ಡೈರೆಕ್ಟರ್ ಹೇಳ್ಬಿಟ್ಟಿದ್ದಾರೆ, ಎಲ್ಲರಿಗೂ ವಿಶ್ ಮಾಡಿಬಿಟ್ರು, ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬಿಟ್ರು, ಪ್ರೊಡ್ಯೂಸರ್ಸ್ ಬಗ್ಗೆ ನಮ್ಮ ಅಣ್ಣನೂ ಹೇಳ್ಬಿಟ್ರು. ಇನ್ನು ಸಿನಿಮಾ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಖಾಲಿ ಡಬ್ಬ ಮೊದಲೇ ಟೈಟ್ಲೇ ನೆಗೆಟಿವ್. ಎಲ್ಲರೂ ನನಗೆ ಸುಮಾರು ಜನ ಅಲ್ಲ, ಈ ನನ್ನ ಮಕ್ಳಿಗೆ ಎಲ್ಲ ಮುಗೀತು ಅಂದರೆ ಈ ಥರ ಭಾಷೆಯಲ್ಲೇ ನಮಗೆಲ್ಲ ಕೇಳಿದ್ದು, ಎಲ್ಲ ಮುಗೀತು, ಇದೊಂದು ಟೈಟ್ ಟೈಟ್ಲು ಇಟ್ಕೊಂಡು ಬಂದಿದ್ದಾರೆ. ಖಾಲಿ ಡಬ್ಬ ಅಂತ ಟೈಟ್ಲ್ ಬೇರೆ ಇಟ್ಕೊಂಡ್ಬರ್ತಾರಲ್ಲಪ್ಪ, ಎಂತೆಂಥ ಟೈಟ್ಲ್ಗಳು ಇಟ್ಕೊಂಬರ್ತಾರೆ, ಇಂಥ ಸಿನಿಮಾಗಳು ಬರ್ತಾವ ಅಂತಲೇ ಪ್ರಶ್ನೆಗಳು ಮಾಡಿದ್ದು. ವಿಷಯ ತುಂಬ ಇದೆ ಖಾಲಿ ಡಬ್ಬದಲ್ಲಿ. ನಿಮ್ಮೆಲ್ಲರಿಗೂ ಅಜ್ಜಿ ನೆನಪುಗಳನ್ನ ತಂದು ಕೊಡುತ್ತೆ. ಚಿಕ್ಕ ವಯಸ್ಸಲ್ಲಿ, ಈಗಿನ ಕಾಲದಲ್ಲಿ ಮಕ್ಕಳು ಮಾತಾಡೋದೇ ಕಡಿಮೆ ನೋಡಿ. ಕೆಲವು ಮಕ್ ಡಾಕ್ಟ್ರುಗಳ ಹತ್ರ ಮಕ್ಕಳು, ಕೆಲವು ಪೇರೆಂಟ್ಸ್ ಕರ್ಕೊಂಡು ಹೋಗ್ತಾರೆ ಮಕ್ಳ ಹತ್ರ, ನಮ್ಮ ಮಗು ಮಾತಾಡ್ತಾನೇ ಇಲ್ಲ ಅಂತ, ಅದೊಂದು ಕಂಪ್ಲೇಂಟ್ ಆಗಿಬಿಟ್ಟಿದೆ. ಬಟ್ ಈ ಆಗಿನ ಕಾಲದಲ್ಲಿ ಅಜ್ಜಿ ತಾತಂದ್ರ ಕತೆ ಹೇಳ್ತಾ ಇರುವಾಗ ಮಕ್ಕಳು ಆ ಬಾಯಿನೇ ನೋಡ್ತಿರ್ತವೆ. ಆವಾಗೆ ಮಾತಾಡಬೇಕು ಅನ್ನೋದು ಬಂದ್ಬಿಡುತ್ತೆ. ಮಾತಾಡಬೇಕು, ಅವಾಗ ಮಾತು ಈಸಿಯಾಗಿ ಕಲಿತವೆ. ಈ ನೆನಪುಗಳು ನಿಮಗೆ ಮತ್ತೆ ಸಿಗುತ್ತೆ ಈ ಸಿನಿಮಾದಲ್ಲಿ. ಖಾಲಿ ಡಬ್ಬ ಸಿನಿಮಾದಲ್ಲಿ ಅವೆಲ್ಲ ನೆನಪುಗಳು ಸಿಗುತ್ತೆ. ಒಂದೊಂದು ಪರ್ಸೆಪ್ಷನಲ್ಲಿ ಒಂದೊಂದು ಖಾಲಿ ಡಬ್ಬಗೆ ಈ ಸಿನಿಮಾದಲ್ಲಿ ಮೇಷ್ಟ್ರು ಒಂದು ಪಾತ್ರ ಇದೆ, ಅವರೊಂದು ರೀತಿಯಲ್ಲಿ ಹೇಳ್ತಾರೆ, ಒಬ್ಬರು ಸ್ವಾಮೀಜಿ ಬರ್ತಾರೆ ಅವರೊಂದು ರೀತಿಯಲ್ಲಿ ಹೇಳ್ತಾರೆ, ಹೀರೋ ಒಂದು ರೀತಿಯಲ್ಲಿ ಹೇಳ್ತಾನೆ. ಒಂದು ನಾಲ್ಕೈದು ಪರ್ಸೆಪ್ಷನಲ್ಲಿ ಈ ಖಾಲಿ ಡಬ್ಬಗೆ ಒಂದು ಸ್ಟೇಟ್ಮೆಂಟ್ ಸಿಗುತ್ತೆ ನಿಮಗೆ. ಬಟ್ ಇಂಟ್ರೋಲ್ ಬ್ಲಾಕಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೋಬೇಕು, ಆವಾಗಲೇ ಜೀವನನ ಖಾಲಿ ಡಬ್ಬ ತುಂಬುತ್ತೆ ಅಂತ. ಸೊ ಇದು ಖಾಲಿ ಡಬ್ಬದ ವಿಷಯ. ಇನ್ನು ಮ್ಯೂಸಿಕ್ ವಿಷಯ ಬಂದರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಅವ್ರು ಹೊಸಬ್ರು ಅಂತ ಪಾಪ ತುಂಬ ತಲೆ ತಿಂದ್ಬಿಟ್ಟಿದೀವಿ ನಾವು, ಸಾಕಷ್ಟು ತಲೆ ತಿಂದ್ಬಿಟ್ಟಿದೀವಿ ನಾವು. ಅವ್ರು ಸ್ವಲ್ಪನೂ ಪೇಷನ್ಸ್ ಕಳ್ಕೊಳ್ದೆ ಇನ್ನೂ ಬೆಟರ್ ಮಾಡೋಣ, ಇನ್ನೂ ಬೆಟರ್ ಮಾಡೋಣ, ಇನ್ನೂ ಬೆಟರ್ ಮಾಡೋಣ. ಬಟ್ ಜನಕ್ಕೆ ರೀಚ್ ಆಗಿಲ್ಲ ಅಷ್ಟೇ, ರೀಚ್ ಆಗ್ತಾ ಇದೆ ಇವಾಗ. ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಬೇಕು ಈ ಸಿನಿಮಾ ಕರ್ನಾಟಕದಾದ್ಯಂತ ಹರಡೋದಕ್ಕೆ. ಯಾಕಂದ್ರೆ ನಾವು ಹೊಸಬ್ರಾಗ್ಬಿಟ್ಟಿದೀವಿ, ಹೇಗೆ ರೀಚ್ ಮಾಡ್ಬೇಕನ್ನೋದು ಇದೇ ನಮಗೆ ದೊಡ್ಡ ಯುದ್ಧ ಆಗ್ಬಿಟ್ಟಿದೆ. ಈ ರಿಲೀಸ್ ಮಾಡೋದು ಅನ್ನೋದು ನನಗೆ ಯಾರೋ ಫಸ್ಟೇ ಹೇಳ್ಬಿಟ್ಟಿದ್ರು, ಓ ಸಿನಿಮಾ ಮಾಡ್ತಾ ಇದ್ದೀರಾ ನೀವು, ರಿಲೀಸ್ವರೆಗೂ ತರ್ತೀರಾ ನೀವು ಫಸ್ಟ್ ಆಫ್ ಆಲ್ ಅಂತ. ನಮ್ಗೆ ಅವಾಗ ದೊಡ್ಡದಾಗಿ ಅನಿಸ್ಲಿಲ್ಲ ಆ ಮಾತು. ರಿಲೀಸ್ವರೆಗೂ ತರ್ತೀವಿ ಅಂತ ಕೇಳ್ತಾ ಇದಾರಲ್ಲ, ಸೆನ್ಸರ್ವರೆಗೂ ತರ್ತೀರಾ ನೀವು ಅಂತ ಹೇಳಿ, ಸೆನ್ಸರ್ ಆದಮೇಲೆ ರಿಲೀಸ್ ಮಾಡ್ತೀರಾ ನೀವು ಅಂತ ಕೇಳಿದ್ರು. ಸೆನ್ಸರ್ವರೆಗೂ ತಂದ್ಬಿಟ್ರಿ ಸರ್. ಶೂಟಿಂಗ್ ಮಾಡೋದು ಸೆನ್ಸರ್ವರೆಗೂ ತರೋದು ಒಂದು ಸರಿ ಹುಟ್ಟದಂಗೆ, ರಿಲೀಸ್ ಮಾಡೋದು ಅನ್ನೋದು ಅದಕ್ಕೆ ಸಾವಿರ ಪಟ್ಟು ಮತ್ತೆ ಮತ್ತೆ ಹುಟ್ಟದಂಗೆ ಅಷ್ಟು ಕಷ್ಟ ಆಗುತ್ತೆ ನಿಮ್ಗೆ ಅಂತ ಹೇಳಿದ್ರು. ಬಟ್ ಅಷ್ಟೇ ಕಷ್ಟ ಆಗ್ತಿದೆ. ಬಟ್ ಇದನ್ನು ರೀಚ್ ಮಾಡ್ಸೋಕೆ ನೀವೆಲ್ಲರೂ ಸಪೋರ್ಟ್ ಮಾಡಲೇಬೇಕು ಸರ್. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಕರ್ನಾಟಕದಾದ್ಯಂತ ರಿಲೀಸ್ ಮಾಡೋಕ್ಕೆ ಸಾಧ್ಯ. ಯಾಕಂದರೆ ತುಂಬ ಈಗ ಇನ್ನೊಂದು ವಿಷಯ ಹೇಳ್ಬೇಕು ನಾನು. ನಿಮ್ಮ ಕಡೆ ಒಂದು ಸಹಕಾರ ಆಗ್ಬೇಕು ನನಗೆ. ಯಾವ ಮಾಲು ಅಂತ ಹೆಸರು ಹೇಳಲ್ಲ, ಮಾಲ್ಗಳಲ್ಲಿ ಈ ರೂಲ್ಸ್ ಇದೆಯಲ್ಲ ನನಗೆ ಗೊತ್ತಿಲ್ಲ. ಅಂದರೆ ಶೆಡ್ಯೂಲ್ ಆಗೋ ಹಿಂದಿನ ದಿನ ಮಾತ್ರ ಪೋಸ್ಟರ್ ಇಡಬೇಕಾ, ಸ್ಟ್ಯಾಂಡಿಗಳು ಇಡಬೇಕಾ ಅನ್ನೋದು. ಒಂದು ವಾರ ಮುಂಚೆ ಕೆಲವು ಸಿನಿಮಾ ಬೇರೆ ಸಿನಿಮಾದು ಶೆಡ್ಯೂಲ್ ಆಗದೇನೆ ಹದಿನೈದು ದಿನ ಹತ್ತು ದಿನ ಮುಂಚೆ ರಾರಾಜಿಸ್ತಾ ಇದೆ ಒಳಗಡೆ. ಬಟ್ ಆದರೆ ನಮ್ಮ ಒಂದು ಕೇವಲ ಒಂದು ವಾರ ಮುಂಚೆ ಸ್ಟ್ಯಾಂಡಿ ಇಟ್ಟಿರ್ತೀವಿ, ಅದನ್ನು ತೊಗೊಂಡು ಸ್ಟೋರ್ ಹೌಸಲ್ಲಿ ಹಾಕ್ಬಿಡ್ತಾರೆ. ಒಂದು ದಿನ ಮುಂಚೆ ಮಾತ್ರ ಇಡ್ತೀವಿ ಅಂತ ಹೇಳ್ತಾರೆ. ಬಟ್ ಬೇರೆ ಭಾಷೆ ಸಿನಿಮಾಗಳನ್ನ ಇಟ್ಟಿದ್ದಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಕನ್ನಡದವ್ರು, ಅದು ಕನ್ನಡದವರೇ ಮಾಡ್ತಾ ಇರೋದು ಕೆಲಸ ಅಲ್ಲಿ. ಬಟ್ ಅದು ಎಷ್ಟರ ಮಟ್ಟಿಗೆ ಅಂತ ನನಗೆ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ನಿಜ ನನಗೆ ಗೊತ್ತಿಲ್ಲ. ಇದು ಒಂದು ಸ್ವಲ್ಪ ಸಮಸ್ಯೆ ಅನಿಸ್ತು. ಬಟ್ ಕನ್ನಡದವ್ರಿಗೆ ಸಮಸ್ಯೆನಾ ಅಥವಾ ಹೊಸಬ್ರಿಗೆ ಸಮಸ್ಯೆನಾ ನನಗೆ ಗೊತ್ತಿಲ್ಲ. ನೀವೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಏನಾದರೂ ಹೇಳಿದ್ರೆ ಇದಕ್ಕೊಂದು ಸ್ವಲ್ಪ ವಾಯ್ಸ್ ರೈಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸಮಸ್ಯೆ ಏನಿದೆ ರೀ, ಆ ಥರದ್ದೆಲ್ಲ ಏನೂ ರೂಲ್ಸ್ ಇಲ್ಲ. ಅವ್ರು ಅಥೆಂಟಿಕ್ಕಾಗಿ ಎಲ್ಲ ನಿಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರಲ್ಲ, ಮಾಡಿರ್ಬೇಕಲ್ಲ. ನಿಮ್ಗೆ ಮಾಡಿಲ್ಲ ಅಂದರೆ ಬೇರೆ ಏನೋ ಬೇರೆ ಏನೋ ಕಾರಣ ಇರುತ್ತೆ ಅಷ್ಟೇ.
ಇಲ್ಲ, ಎತ್ತಿ ಸ್ಟೋರ್ ರೂಮಿಗೆ ಬಿಸಾಕ್ಬಿಟ್ಟಿದ್ರು, ಸ್ಟೋರ್ ರೂಮಿಗೆ ಬಿಸಾಕ್ಬಿಟ್ಟಿದ್ರು ಅದನ್ನು.
ಈಗ ಒಂದು ತಿಂಗಳಿಂದ ಬರೋ ಸಿನಿಮಾ ಆಲ್ರೆಡಿ ಪೋಸ್ಟ್ ಇನ್ನೂ ಇದೆಯಲ್ಲ, ಹೋಲ್ಡಿಂಗ್ಸ್ ಇದೆಯಲ್ಲ.
ಕೇವಲ ಒಂದೇ ವಾರ ಮುಂಚೆ ಆಗಿ ಇಟ್ಟಿದ್ದು ನಾವು, ಅದನ್ನು ತೆಗೆದು ಆಚೆ ಸ್ಟೋರ್ ರೂಮಿಗೆ ಬಿಸಾಕ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ಕೇಳೋಕ್ಕೂ ಆಗಲಿಲ್ಲ, ಯಾಕಂದ್ರೆ ನಾವು ಹೊಸಬ್ರು, ಅದು ಯಾವ ಯಾವ ಟೋನಲ್ಲಿ ಕೇಳಬೇಕು ನಮಗೂ ಗೊತ್ತಾಗಲಿಲ್ಲ.
ಹ್ಞೂ ಆ್ಯಕ್ಚುಲಿ ನಿಮ್ಮ ಡಿಸ್ಟ್ರಿಬ್ಯೂಟ್ರ್ ಹತ್ರ ನೀವು ಮಾತಾಡಿದ್ರೆ ಅವ್ರು ಅವರು ಅವ್ರು ಅದನ್ನು ಅವ್ರು ಮಾಡ್ಬೋದು, ಯಾಕಂದರೆ ಡಿಸ್ಟ್ರಿಬ್ಯೂಟ್ರ್ ಇದೆ.
ಬಟ್ ರೂಲ್ಸ್ ಇದೆಯೇನೋ ಅಂತ ನಾನು ಸುಮ್ಮನೆ ಇಲ್ಲ, ಅವರು ಪಾಪ ಹೇಳಿದ್ರು, ಸರ್ ನಮ್ಗೆ ಇದು ಗೊತ್ತಿಲ್ಲ. ಇಲ್ಲ, ಅವರೇ ಸಪೋರ್ಟ್ ಮಾಡಿದ್ದು ನನಗೆ. ಅಯ್ಯೋ, ಈ ವಿಷಯ ನೀವು ಅಲ್ಲಿ ಫೋ ಅಲ್ಲಿ ಮಾಲಲ್ಲಿ ಹೋಗಿ ನೋಡಿದಾಗ ನೀವು ಅಲ್ಲಿ ವೀಡಿಯೋ ಮಾಡ್ಕೋಬೇಕಿತ್ತು ಮೊದಲು, ಆಮೇಲೆ ನಾನು ಮಾತಾಡ್ತಿದ್ದೆ ಅವ್ರಿಗಂದ್ರು.
ಹೌದು, ಡಿಸ್ಟ್ರಿಬ್ಯೂಟ್ರ್ ಈ okay,
ಅವ್ರು ತುಂಬ ಒಳ್ಳೆ distributor sir, Jayadev sir ಅಂತ, ವೆರಿ ಸಪೋರ್ಟಿವ್. ಅದು ನನಗೆ ನಾಗೇಂದ್ರ ಪ್ರಸಾದ್ ಸರ್ ಕಡೆಯಿಂದಲೇ ಸಿಕ್ಕಿದ್ದು ಡಿಸ್ಟ್ರಿಬ್ಯೂಟ್ರ್.
ಇನ್ಫಾರ್ಮ್ ಮಾಡಿ ಅವ್ರಿಗೆ.
ಅಂಥ ಡಿಸ್ಟ್ರಿಬ್ಯೂಟರ್ ಸಿಗೋಕ್ಕೆ ನಮಗೂ ತುಂಬ ಹೆಲ್ಪ್ ಆಯ್ತು. ಅವ್ರು ಭಾಳ ಸಾಕಷ್ಟು ಹೆಲ್ಪ್ ಮಾಡಿದ್ರು. ಬಟ್ ಏನಂದರೆ ಈ ಸಿನಿಮಾ ರಿಲೀಸ್ ಆಗೋದ್ರೊಳಗಡೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ವಿ. ಬಟ್ ನಾಗೇಂದ್ರ ಪ್ರಸಾದ್ ಸರೇ ಸ್ವಲ್ಪ ಎಲ್ಲ ಕಡೆ ಸಪೋರ್ಟ್ ಮಾಡಿ ಮಾಡಿ ಹೊನ್ನಾಳಿಯಲ್ಲಿ ಒಂದು ಫಂಕ್ಷನ್ ನಡೀತು. ಕೇಳಿದ ತಕ್ಷಣ ಸರ್ ನೀವು ಅಲ್ಲಿವರೆಗೂ ಬಂದು ನಮಗೆ ಏನಾದರೂ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡಿದೆ, ಅಲ್ಲಿವರೆಗೂ ಬಂದು ಒಂದು ಗಣೇಶನ ವೇದಿಕೆಯಲ್ಲಿ ಅಷ್ಟೂ ಜನಗಳ ಮುಂದೆ ನಮಗೊಂದು ಪ್ರಚಾರ ತಂದು ಕೊಟ್ಟರು.
ಏನು ಕಾಂಟೆಂಟ್ ಚೆನ್ನಾಗಿದ್ರೆ ಹೆಂಗೋ ಒಂಚೂರು ವರ್ಕೌಟ್ ಆಗೇ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಸಿನಿಮಾ ಮೇಯ್ನ್ ಅದೇ ಅಲ್ಟಿಮೇಟ್ ಅಷ್ಟೇ.
ಅಷ್ಟೇ ಸರ್. ಇದು ನೀವೊಂದು ಸ್ವಲ್ಪ ರೀಚ್ ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡಬೇಕಷ್ಟೇ.
ಇವಾಗ ಜನ ನೋಡ್ತಿರೋದು ಅದೇನೆ.
ಹೊಸಬ್ರು ಸಿನಿಮಾ, ಬಟ್ ಕಂಟೆಂಟ್ ಇರೋ ಸಿನಿಮಾ ಎಲ್ಲೂ ನಿಮ್ಗೆ ಬೋರ್ ಅಂತೂ ಹೊಡಿಯಲ್ಲ.
ಹ್ಞೂ
ಅಷ್ಟು ಮಾತ್ರ ನನ್ನ ಕಡೆಯಿಂದ ನಾನು ಹೇಳ್ತಾ ಇರೋದು, ನಾನು ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಸಬ್ಜೆಕ್ಟ್ ಅಂತೂ ಮಾಡಿದ್ದೀವಿ.
ಓಕೆ.
ಯಾವುದೇ ಥರದ್ದು ಆಡೋ ಹುಡುಗರಿಂದ ಹಿಡಿದು ಅಲ್ಲಾಡೋ ಮುದುಕರವರೆಗೂ ಯಾವುದೇ ಮುಜುಗರ ಇಲ್ಲದೆ ನೋಡೋವಂಥ ಸಿನಿಮಾ ಖಾಲಿ ಡಬ್ಬ ಸರ್.
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಆ, ಖಾಲಿ ಡಬ್ಬ. ಸೊ ಎಲ್ಲರೂ ನೆಗೆಟಿವ್ ನೆಗೆಟಿವ್ ಅಂತ ಹೇಳ್ತಿದ್ದಾರೆ. It's not a negative actually. ಖಾಲಿ ಡಬ್ಬ ಸಿನಿಮಾದಲ್ಲಿ ತುಂಬ ತುಂಬಿದೆ. ಆ, ಸಿನಿಮಾದಲ್ಲಿ ಕಾಮಿಡಿ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು, ಫೈಟ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಯಾಕಂದರೆ ಆಲ್ಮೋಸ್ಟ್ ಒಂದು ಫಸ್ಟ್ ಹಾಫ್ವರೆಗೂ ಕಂಪ್ಲೀಟ್ ಕಾಮಿಡಿ ಅವಕಾಶ ಕೊಟ್ಟಿದ್ದಾರೆ ನನಗೆ ಪ್ರಕಾಶ್ ಅವರು. ಅದೇ ರೀತಿ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಸೊ ಎಲ್ಲರೂ ಸಪೋರ್ಟ್ ಬೇಕು ಆ್ಯಕ್ಚುಲಿ. ಯಾಕಂದರೆ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಹೆದರಿಕೆನೂ ಇರುತ್ತೆ, ಮತ್ತು ಬಂದಿರೋ ಅಡೆತಡೆಗಳಿಂದ ಒಂದು ಸೊ ನೆಗೆಟಿವ್ ಥಾಟ್ಸು ಬಂದಿರ್ತವೆ. ಸೊ ನಿಮ್ಮ ಸಪೋರ್ಟ್ ಅವ್ರಿಗೆ ಆ, ಬೇಕಾಗಿದೆ. ಸೊ ನಮಗೆ ಒಂದು ಬೆನ್ನೆಲುಬಾಗಿ, ಒಂದು ಸ್ಟ್ರೆಂತ್ ಆಗಿ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. ಆದರೂ ಸೊ ಮಾಧ್ಯಮ ಮಿತ್ರರು ಅಂದರೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊತೀವಿ. ತುಂಬ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ ಅಂತೂ. ಯಾಕಂದರೆ ಮ್ಯೂಸಿಕ್ ಅಂತೂ ಅದ್ಭುತವಾಗಿ ಬಂದಿದೆ. ಅವರೇ ಸಾಹಿತ್ಯ, ಅವರೇ ಮ್ಯೂಸಿಕ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಆ, ನಂದು ಕಾಮಿಡಿ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ನಮ್ಮ ಪ್ರಕಾಶ್ ಸರ್. ಸೊ ಅವಕಾಶ ನಮ್ಗೆ ನನಗೆ ಸಿಕ್ಕಿದ್ದಕ್ಕೆ ಭಾಳ ಖುಷಿ ಆಗುತ್ತೆ. ಅದೇ ರೀತಿ ಸೆಕೆಂಡ್ ಹಾಫಲ್ಲಿ ನಮ್ಮ ಕುರಿ ಪ್ರತಾಪ್ ಅವ್ರದ್ದು ಅವ್ರದ್ದು ತುಂಬ ಚೆನ್ನಾಗಿದೆ ಕಾಮಿಡಿ. ಸೊ ಎಲ್ಲರೂ ಸಪೋರ್ಟ್ ಸಿಗಲಿ, ಸೊ ಎಲ್ರಿಗೂ ಒಳ್ಳೇದಾಗಲಿ, ಸೊ ಸಿನಿಮಾ ಒಳ್ಳೇದಾಗಲಿ, ಸೊ ನಮ್ಮ ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ. ಸಿನಿಮಾ ಒಳ್ಳೇದಾದರೆ ಸೊ ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋ ಭಾವನೆ ಭಾವನೆ ಅಲ್ಲ, ನಿಜಾನೇ. ಸೊ ಸಿನಿಮಾ ಗೆದ್ದರೆ ನಾವು ಗೆದ್ದಂಗೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಎಂಟೈರ್ ಕರ್ನಾಟಕ ನಮಗೆ ಒಂದು ಆಶೀರ್ವಾದ ಬೇಕು ಅಂತ ಕೇಳ್ಕೊತೀವಿ. Thank you so much sir.
ಆ, ನಾನು ಫಸ್ಟ್ ಖಾಲಿ ಡಬ್ಬ ಅಂತ ಕೇಳಿದಾಗ ಏನಪ್ಪ ಹೆಸರೇ ಹಿಂಗಿದೆ ಖಾಲಿ ಡಬ್ಬ ಅಂತ, ಸಿನಿಮಾ ಹೆಂಗಿರ್ಬೋದು ಅಂದ್ಕೊಂಡು ಯೋಚನೆ ಮಾಡಿ ನಾನು ಮೀಟ್ ಮಾಡಿದಾಗ ಸರ್ ನನ್ನ ಸ್ಟೋರಿ ಅಂತ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಕತೆ. ಎಲ್ಲರೂ ಹೇಳ್ತಾರೆ ಖಾಲಿ ಡಬ್ಬ ಖಾಲಿ ಡಬ್ಬ ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಆ್ಯಕ್ಚುಲಿ ಆ ಡಬ್ಬದಲ್ಲೇ ಎಲ್ಲ ಪಾತ್ರಗಳಾಗಿರ್ಬೋದು ಅಥವಾ ಬೊಂಬೆಗಳಾಗ್ಬೋದು, ಪ್ರತಿ ಒಂದು ಕ್ಯಾರೆಕ್ಟ್ರು ಆ ಡಬ್ಬದಲ್ಲೇ ಇದೆ. ಆ ಸಿನಿಮಾ ರಿಲೀಸ್ ಆದ ಖಂಡಿತ ಗೊತ್ತಾಗುತ್ತೆ. ಆ, ಇಡೀ ಚಿತ್ರತಂಡಕ್ಕೆ ಒಂದು ದೊಡ್ಡ ಬೆನ್ನೆಲುಬಾಗಿ ಒಂದು ಹೊಸ ಟೀಮ್ಗೆ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. ಸೊ ಅದೇ ಒಂದು ಧೈರ್ಯ ನಮ್ಮ ಟೀಮ್ಗೆ ಅಂತ ಅನ್ಕೋತೀನಿ. ಆ, ಇದೇ ಮೊದಲನೇ ಸಿನಿಮಾ ಅಂತ ಕಾಣಿಸಲ್ಲ ಆ, ರಾಮ್ಗುಡಿ ಸರ್ ಅವ್ರ ಆ್ಯಕ್ಟಿಂಗಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದಷ್ಟು ಸಿನಿಮಾಗಳನ್ನ ಮಾಡ್ಕೊಂಡು ಬಂದು ಸಿನಿಮಾ ಮಾಡಿದ್ದಾರೆ ಅನಿಸುತ್ತೆ. ಒಳ್ಳೆ ಥಿಯೇಟರ್ ಆರ್ಟಿಸ್ಟ್ ಥರ ಆ್ಯಕ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ ಅವರು. ಮತ್ತು ಮಂಜು ಸರ್ ಬಗ್ಗೆ ಹೇಳಬೇಕು ಅಂದರೆ ನನಗಿದೊಂದು ಸ್ವಲ್ಪ ಸ್ಪೆಷಲ್ ಸಿನಿಮಾ. ನಮ್ಮೂರು ಮಂಡ್ಯ, ಮಂಡ್ಯ ಸುತ್ತಮುತ್ತನೇ ಇಡೀ ಸಿನಿಮಾ ಚಿತ್ರೀಕರಣ ನಡೆದಿರೋದು. ಆ, ಚಿತ್ರ ಚಿತ್ರದ ಬಗ್ಗೆ ಆಲ್ರೆಡಿ ಪ್ರಕಾಶ್ ಸರ್ ಹೇಳಿದ್ರು, ಮತ್ತು ಸ್ಟ್ರಗ್ಲಿಂಗ್ ಬಗ್ಗೆ ಎಲ್ಲ ಪ್ರತಿಯೊಬ್ಬರು ಹೇಳಿದ್ದಾರೆ. ನಾನು ತುಂಬ ಹೇಳಬೇಕು ಅಂತ ಆ, ಏನಿಲ್ಲ. ಆದರೆ ಒಂದು ಹೇಳ್ತೀನಿ, ಸರ್ಗೆ ಎಷ್ಟು ಶ್ರದ್ಧೆ ಭಕ್ತಿ ಇದೆ ರಾಮ್ಗುಡಿ ಸರ್ ಅವ್ರಿಗೆ ಅಂದರೆ, ಕಳೆದ ಒಂದು ವರ್ಷದಿಂದ ಅವರು ಕಾಲ್ಗೆ ಚಪ್ಪಲಿ ಹಾಕಿಲ್ಲ. ನಮ್ಮ ಸಿನಿಮಾಗೋಸ್ಕರ ಅದು ರಿಲೀಸ್ ಆಗಲಿ ಮೊದಲು, ಅದಾದ್ಮೇಲೆ ನೋಡೋಣ ಅಂತ ಇಷ್ಟು ದಿವಸದಲ್ಲಿ ಅವರು ಎಲ್ಲಿ ಹೋದರು ಎಲ್ಲಿ ಬಂದರು ಚಪ್ಪಲ್ ಹಾಕದೆ ಓಡಾಡ್ತಿದ್ದಾರೆ. ನಿಜವಾಗ್ಲೂ ಇಡೀ ಟೀಮ್ಗೆ ನಿಮ್ಮೆಲ್ಲರೂ ಸಪೋರ್ಟ್ ಖಂಡಿತ ಬೇಕು, ಇಡೀ ಕರ್ನಾಟಕದ ಸಪೋರ್ಟ್ ಬೇಕು. ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಆ, ಒಳ್ಳೆ ಹೊಸ ಟೀಮ್ಗಳಿಗೆ ಅಂದರೆ ಕಂಟೆಂಟ್ ಇದ್ರೂ ಹೊಸ ಟೀಮ್ಗಳಿಗೆ ಒಂದು ಇವಾಗ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ಮುಂದೆ ಖಂಡಿತ ಒಂದು ದಿನ ಹೊಸ ಹೊಸಬ್ರು ಧೈರ್ಯ ಮಾಡೋಕ್ಕೆ ಯಾರೂ ಬಂದು ಧೈರ್ಯ ಮಾಡಲ್ಲ, ಮತ್ತು ಎದುರ್ಕೋತಾರೆ ಎಲ್ಲರೂ. ಓ ಸಿನಿಮಾ ಮಾಡಿ ಬಂದು ಲಾಸ್ ಪಕ್ಕ ಇವರು ಬೆಂಗಳೂರಿಂದ ವಾಪಸ್ ಊರಿಗೆ ಹೊಟ್ಟೋಗ್ಬಿಡ್ತಾರೆ, ಮತ್ತೆ ವಾಪಸ್ ಯಾರು ಇವರು ಬೆಂಗಳೂರಲ್ಲಿ ಇರೋಕ್ಕಾಗಲ್ಲ, ಈ ಥರದ್ದೊಂದಷ್ಟು ಎಲ್ಲ ವದಂತಿಗಳು ಹಬ್ಬಿಸಿ ಹೊಸಬ್ರು ಖಂಡಿತ ನಿಜವಾಗ್ಲೂ ಭಯ ಇದೆ. ಯಾರ ಹತ್ರನಾದ್ರೂ ಹೋಗಿ ಒಂದು ಸಿನಿಮಾ ಬಗ್ಗೆ ಅಪ್ರೋಚ್ ಮಾಡಬೇಕು ಅಂತ ಕೇಳಿದ್ರೆ ಇವಾಗ ಫಸ್ಟು ಟೀಮ್ ಕೇಳ್ತಾರೆ, ಹೀರೋ ಯಾರು, ಹೀರೋಯಿನ್ ಯಾರು, ಅಥವಾ ಟೀಮಲ್ಲಿ ಹೆಂಗಿದೆ ಟೀಮು, ಟೆಕ್ನಿಕಲಿ ಎಷ್ಟು ಸ್ಟ್ರಾಂಗ್ ಇದೆ ಟೀಮು, ಕತೆ ಹೆಂಗಿದೆ. ಸೊ ಹೊಸಬ್ರಿಗೆ ನಿಜವಾಗ್ಲೂ ಇಷ್ಟು ಮಾತಾಡೋಕ್ಕೂ ಯಾರೂ ಅವಕಾಶ ಕೊಡಲ್ಲ. ಓ ಹೊಸಬ್ರ ಇವಾಗ ಬಂದಿದ್ದೀರಾ, ನೋಡೋಣ ಕೇಳೋಣ, ಈ ಥರದ್ದಿದೆ. ದಯವಿಟ್ಟು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ಜನ ಖಂಡಿತ ಥಿಯೇಟ್ರಿಗೆ ಬಂದು ನೋಡಿದ್ರೆ ಎಲ್ಲರೂ ನಾಳಿನ ದಿವಸದಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಬರಲ್ಲ ಅಂತಲ್ಲ, ವಾರಕ್ಕೊಂದು ಹತ್ತು ಬಂದ್ರೂ ನಿಲ್ಲದ ಕೆಲವೊಂದು ಸಿನಿಮಾಗಳು ನಿಲ್ತಿದೆ. ಸೊ ಎಲ್ಲರೂ ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಕೊಟ್ಟರೆ ಖಂಡಿತ ಮುಂದೊಂದು ದಿನ ತೆಲುಗು, ತಮಿಳ್, ಹಿಂದಿ ಸಿನಿಮಾಗಳಿಗೆ ಹೆಂಗೆ ಜನ ಬರ್ತಿದ್ದಾರೆ ಹಾಗೆ ನಮ್ಮ ಕನ್ನಡ ಸಿನಿಮಾಗೂ ಖಂಡಿತ ಜನ ಬಂದೇ ಬರ್ತಾರೆ. Thank you so much.
ಎಲ್ರಿಗೂ ನಮಸ್ಕಾರ. ಏನಿಲ್ಲ ಮಾತಾಡೋಕ್ಕೆ, ಏನು ಉಳಿದಿದೆ?
ನಿಮಗೆ ಜೋಡಿ ಕೊಟ್ಟಿದ್ದಾರೆ ಸರ್.
ತುಂಬ ಇದೆ, ಚೆನ್ನಾಗಿ ಮಾತಾಡೋ. ಇನ್ನು ತುಂಬ ವಿಷಯ ಇದೆ ನಿಮ್ಮದು. ಸರ್ಜಿಕಲ್ ಸ್ಟ್ರೈಕ್ ಇದೆ, ಕಲ್ಲಿದೆ, ಎಲ್ಲ ಹೇಳ್ಬೇಕು ನೀವು.
ಎಲ್ಲ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಆ, ಈ ಸಿನಿಮಾದಲ್ಲಿ ತುಂಬ ಸಿನಿಮಾದಲ್ಲಿ ಸಣ್ಣ ಸಣ್ಣ ಪಾತ್ರ ಮಾಡ್ತೀನಿ. ಅದು ಸ್ನೇಹಿತರು, ನಿರ್ದೇಶಕರು ಅಥವಾ ನಿರ್ಮಾಪಕರು, ಇದೇನೋ ಒಂದು ಸಣ್ಣ ಪಾತ್ರ ಸುಮ್ಮನೆ ಬನ್ನಿ ಅಂತ ಖುಷಿಗೆ ಭಾಳಷ್ಟು ಸಿನಿಮಾ ಮಾಡ್ತೀನಿ, ಒಂದೊಂದು ಸುಮ್ಮನೆ ಒಂದು ಸೀನ್ ಅಂತ. ಈ ಸಿನಿಮಾದಲ್ಲಿ ಮಾತ್ರ ನಾನು ನಾಗೇಂದ್ರ ಪ್ರಸಾದ್ ಆಗೇ ಆ್ಯಕ್ಟ್ ಮಾಡಿರೋಂಥ ಸಿನಿಮಾ ಇದು.
ಸಾಹಿತಿ
ಸಾಹಿತಿ ನಾಗೇಂದ್ರ ಪ್ರಸಾದ್, ಚಿತ್ರ ಸಾಹಿತಿ ನಾಗೇಂದ್ರ ಪ್ರಸಾದ್ ಒಂದು ಸನ್ನಿವೇಶಕ್ಕೆ ಬರ್ತಾನೆ
ಬೊಂಬೆ ಆಡಿಸೋನು.
ಹಾಂ.
ಅಂತ ಆ ಥರ ಒಂದು ಸಣ್ಣ ಒಂದು ದೃಶ್ಯ ಮಾಡಿದ್ದೀನಿ ಅಷ್ಟೇ. ಆ, ಕನ್ನಡದ ಬಗ್ಗೆ, ಸಾಹಿತ್ಯದ ಬಗ್ಗೆ ಮಾತಾಡುವಂಥ ಒಂದು ಆ, ದೃಶ್ಯ ಅದು. ಹಾಗೆ ಆ, ಸಿನಿಮಾ ಬಗ್ಗೆ ಇನ್ನೇನಿಲ್ಲ, ಎಲ್ಲ ತುಂಬ ಹೇಳಿ ಆಯ್ತು ಎಲ್ಲರೂ. ಖಾಲಿ ಡಬ್ಬ ಟೈಟ್ಲು ಒಂಥರ ಏನು ಏನಿದು ಖಾಲಿ ಡಬ್ಬ ಅಂತ ಅನ್ಸಿದ್ರು ಕೂಡ ಸಿನಿಮಾದಲ್ಲಿ ನಿಮ್ಗೆ ಆ ಟೈಟ್ಲು ಮರ್ತೋಗುತ್ತೆ. ನಿಮ್ಗೆ ಸಿನಿಮಾ ನೋಡ್ತಾ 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 ಬೇರೆನೇ ಒಂದು ಬೇರೆ ಬೇರೆ ಒಂದು ಪ್ರೀ ಪ್ರೇಮ ಕಥೆ, ಒಂದು ಎಮೋಷನ್, ಬೇರೆ ಬೇರೆ ವಿಷಯಗಳಿರುವಂಥದ್ದು. ಒಂದು ನಾನು ಭರವಸೆ ಕೊಡೋದೇನಂತಂದರೆ, ಈ ಸಿನಿಮಾ ನಿಮಗೆ ಎಲ್ಲೂ ಬೋರ್ ಹೊಡೆಯಲ್ಲ. ಈ ಸಿನಿಮಾ ಹೊಸ ಕಥೆನ, ಹಳೆ ಕಥೆನ, ಇನ್ನೊಂದು ಕಥೆನ ಅನ್ನೋದಕ್ಕಿಂತ ಒಂದಷ್ಟು ನಿರೂಪಣೆ ಹೊಸದಾಗಿದೆ ಮತ್ತು ಎಲ್ಲೂ ಬೋರ್ ಹೊಡೆಯಲ್ಲ. ಒಂಥರ ಏ, ಬಿಡಪ್ಪ ಅನ್ನೋ ಥರ ಅನಿಸಲ್ಲ, ತುಂಬ ಇಂಟ್ರೆಸ್ಟಿಂಗಾಗಿ ಸಾಗುತ್ತೆ. ಅದೊಂದು ಒಳ್ಳೆಯ ಲಕ್ಷಣ ಈ ಸಿನಿಮಾದ. ಆ್ಯಂಡ್ ಭಾಳ ವಿಶೇಷವಾಗಿ ಮೆಚ್ಕೊಳ್ಳೇಬೇಕಾದ್ದು ಏನು ಅಂತಂದರೆ, ಆ ಸಿನಿಮಾದ ನಾಯಕ ನಟ ರಾಮ್ಗುಡಿ. ನಾನು ಈ ಹೊಸಬ್ರು ಆ್ಯಕ್ಟ್ ಮಾಡ್ತಾರೆ ಅಂದಾಗ ಒಂದಷ್ಟು ಫಾಲ್ಸ್ ಆ್ಯಕ್ಟಿಂಗ್ ಇರುತ್ತೆ ಸಹಜವಾಗಿ. ಅಂದರೆ ಅವ್ರಿಗಿನ್ನೂ ಅದರ ಆ, ಒಳಗೆ ಇಳಿದೇ ಇಲ್ಲ. ಅಂದರೆ ಸಾತ್ವಿಕವಾಗಿ ಆ್ಯಕ್ಟಿಂಗ್ ಅಂದರೆ ಆ ಸಾತ್ವಿಕತೆ ಒಳಗಡೆ ಇರಬೇಕು, ಅದಿರೋದಿಲ್ಲ ಎಲ್ಲರಿಗೂ. ಅದಕ್ಕೆ ಫಾಲ್ಸ್ ಆ್ಯಕ್ಟಿಂಗ್ ಮಾಡ್ತಿರ್ತಾರೆ. ಬಟ್ ಈ ಸಿನಿಮಾ ನೋಡಿದಾಗ ನನಗೆ ಅನಿಸಿದ್ದು ಡೆಫಿನೆಟಾಗಿ ಒಬ್ಬ ಒಳ್ಳೆಯ ನಟ ರಾಮ್ಗುಡಿ. ಆ ಸಿನಿಮಾದಲ್ಲಿ ಎಲ್ಲೂ ನಿಮಗೆ ಒಬ್ಬ ಹೊಸಬ ಅನ್ಸಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಆದ್ಯ ಅಂತೂ ಹೇಳಂಗಿಲ್ಲ, ಆಲ್ರೆಡಿ ಅವರು ಸಿನಿಮಾ ಮಾಡಿರೋದ್ರಿಂದ ಈ ಸಿನಿಮಾದಲ್ಲೂ ಕೂಡ ಅದೇ ಒಂದು ಆ ಪಾತ್ರನ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಸಿಟಿ ಲೈಫ್ ಸ್ಟೈಲ್ ಇದ್ದರೂ ಕೂಡ ಮಂಡ್ಯ ನೆನಪಾಗುತ್ತೆ ಅವರ ಕ್ಯಾರೆಕ್ಟ್ರು, ಮಂಡ್ಯದ ಕ್ಯಾರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕ ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ಸೀತಾರಾಮ್ ಫುಲ್ ಫ್ಲೆಜ್ಡ್ ಹ್ಯೂಮರ್ ಇದೆ ಇಡೀ ಸಿನಿಮಾದಲ್ಲಿ. ಮತ್ತೊಂದು ಒಂದು ಸೀತಾರಾಮ್ ಜಿ ಚಿತ್ರ ಜೀವನಕ್ಕೆ ಒಂದು ಒಳ್ಳೆಯ ಹೆಸರು ತಂದು ಕೊಡುವಂಥ ಸಿನಿಮಾ ಆಗಲಿ ಅಂತ ಆಶಿಸ್ತೀನಿ. ಇನ್ನು ನಿರ್ಮಾಪಕರು ತನ್ನ ಸ್ವಂತ ತಮ್ಮನಿಗಾಗಿ ಒಂದು ಸಿನಿಮಾ ಮಾಡಿದ್ದಾರೆ. ಇದೆಲ್ಲ ಒಂದು ಕಡೆ ನಮ್ಮ ಪ್ರಕಾಶ್ ಮೊದಲ ಸಿನಿಮಾ, ಒಳ್ಳೆಯದಾಗಲಿ ಎಲ್ರಿಗೂ ಅಂತ ಹಾರೈಸ್ತೀನಿ. ಆಗಾಗ ಹೇಳ್ತಿರ್ತೀನಿ, ಸಿನಿಮಾ ಮಾಡೋದಕ್ಕೆ ಒಂದು ಸ್ಕ್ರಿಪ್ಟ್ ಇರಬೇಕು, ಸಿನಿಮಾ ರಿಲೀಸ್ ಮಾಡೋದಕ್ಕೆ ಇನ್ನೊಂದು ಸ್ಕ್ರಿಪ್ಟ್ ಇರಬೇಕು ಅಂತ. ಈ ಎರಡನೇ ಸ್ಕ್ರಿಪ್ಟಲ್ಲಿ ಎಂಥ ಅತಿರಥ ಮಹಾರಥರ ಆದರೂ ಸ್ವಲ್ಪ ಒದ್ದಾಡ್ತಾರೆ. ಬರೀ ದುಡ್ಡಿದ್ರೂ ಏನು ಕೆಲಸ ಆಗಲ್ಲ, ಅಥವಾ ಬರೀ ಕನೆಕ್ಷನ್ಸ್ ಇದ್ರೂ ಕೆಲಸ ಆಗಲ್ಲ, ಅದು ಎಲ್ರಿಗೂ ಗೊತ್ತಿರೋಂಥದ್ದೇ. ಈ ಸಿನಿಮಾದಲ್ಲಿ ಈಗ ಈ ಈ ಹಂತಕ್ಕೆ ಈಗ ನಾಳಿದ್ದು ರಿಲೀಸ್ ಅಂತ ಅಂದರೆ ಅವರು ಡಿಸ್ಟ್ರಿಬ್ಯೂಟರ್ನೊಬ್ಬರನ್ನ ಪರಿಚಯ ಮಾಡಿಸೋವಾಗ ನಾನು ಹೇಳಿದೆ, ನೋಡಪ್ಪ ನಿಮ್ಗೆ ಯಾರು ಬೇಕೋ ಇಡೀ ಗಾಂಧಿನಗರ ಸುತ್ತಿ ನೀವು ಹತ್ತು ಕಡೆ ವಿಚಾರ ಮಾಡಿ ನಿಮ್ಗೆ ಬೇಕಾದ ಡಿಸ್ಟ್ರಿಬ್ಯೂಟರ್ನ ನೀವು ಕಂಡುಕೊಳ್ಳಿ, ನನಗೆ ಪರಿಚಯ ಇದ್ದಾರೆ ಅಂತ ಒಬ್ಬರನ್ನ ತೋರಿಸ್ತೀನಿ, ನಾಳೆ ಇದೇನೋ ಎಫೆಕ್ಟ್ ಆಗೋದು, ಡಿಫೆಕ್ಟ್ ಆಗೋದು, ನನ್ನ ಬೈಕೊಳ್ಳೋದು ಹಂಗಾಗಬಾರ್ದು. ಸಹಜವಾಗಿ ನಾನು ಹೇಳ್ತಾ ಇರೋದು ಕೊನೆಗೆ ಎಲ್ಲಿ ಬರುತ್ತೆ ಅಂದರೆ ಡಿಸ್ಟ್ರಿಬ್ಯೂಟರ್ಗಳ ಮೇಲೆ ಬರುತ್ತೆ. ಯಾಕೆಂದರೆ ಅವರೇ ಸಿನಿಮಾನ ನಿಲ್ಲಿಸ್ಬೇಕಾದಂಥದ್ದು. ವಾಣಿಜ್ಯ ಬೇರೆ, ಕ್ರಿಯೇಟಿವ್ ಪಾರ್ಟ್ ಬೇರೆ. ಕ್ರಿಯೇಟಿವ್ ಪಾರ್ಟ್ವರೆಗೂ ಓಕೆ, ಈ ವಾಣಿಜ್ಯ ಅಂದ ಕೂಡಲೇ ಇದೆಲ್ಲ ಆಗುತ್ತೆ. ನೋಡಿ, ಈಗ ಒಂದು ಮಾಲ್ನಲ್ಲಿ ಅವರು ಅವರ ಸ್ಟ್ಯಾಂಡಿನ ತೆಗೆದು ಸ್ಟೋರ್ ರೂಮ್ಗೆ ಹಾಕಿದ್ದಾರೆ ಅಂತ. ಇದು ಹೊಸಬರಿಗೆ ಆಗುವ ಸಹಜ, ಅನೇಕ ಹೊಸಬರಿಗೆ ಇದು ಆಗ್ತಾನೆ ಇರುತ್ತೆ. ಯಾರು ಎಲ್ಲೂ ಬಾಯಿ ಬಿಟ್ಟು ಹೇಳಲ್ಲ, ಇವತ್ತು ಇವರು ಹೇಳಿದ್ದಾರೆ. ಏನೇನು ಕಾರಣಗಳಿರುತ್ತೆ, ನಾವೆಲ್ಲರೂ ಸಿನಿಮಾ ಸಕ್ಸಸ್ ಆದ ಮೇಲೆ ಅವ್ರನ್ನ ಬೇರೆ ಥರ ನೋಡಿದ್ವಿ. ಒಂದು ಶುಕ್ರವಾರ ಒಂದು ಮಾರ್ನಿಂಗ್ ಶೋ ಸಾಕು ಒಬ್ಬರ ಹಣೆ ಬರಹನ ತಿದ್ದೋದಕ್ಕೆ ಸಿನಿಮಾದಲ್ಲಿ. ಸಕ್ಸಸ್ ಆದ ತಕ್ಷಣವೇ ನಾವು ಅವರನ್ನು ನೋಡುವ ದೃಷ್ಟಿ ಬೇರೆ ಆಗ್ಬಿಡುತ್ತೆ. ಅಲ್ಲಿಯ ತನಕದ ಹೊಸಬ್ರೇ ಬೇರೆ. ಇವತ್ತು ಬಂದಿರಿ, ಇವತ್ತಿರುವ ಎಲ್ಲ ಸೂಪರ್ ಸ್ಟಾರ್ಗಳು ಒಂದಿನ ಹೊಸಬ್ರೇ ಅಲ್ವಾ? ಅಲ್ಲಿವರೆಗೂ ಅವ್ರು ನಾವು ನೋಡೋದು ಬೇರೆ, ರಿಲೀಸ್ ಆದ ಸಕ್ಸಸ್ ಆದ ತಕ್ಷಣ ನೋಡೋದ ರೀತಿ ಬೇರೆ. ಹಾಗೆ ಇರುತ್ತೆ. ಹೊಸಬರು ಪ್ರತಿ ವಾರ, ಈ ಇತ್ತೀಚೆಗಂತೂ ಹೆಚ್ಚಾಗಿದೆ, ಒಂದೊಂದು ವಾರ ಸಿನಿಮಾ ಜಾಸ್ತಿ, ಏಳು ಸಿನಿಮಾ, ಹತ್ತು ಸಿನಿಮಾ ಹೀಗೆಲ್ಲ ಬರ್ತಾ ಇದೆ. ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ, ಅದನ್ನು ಅದ್ರ ಜೊತೆ ಜೊತೆ ಹೋಗಲೇಬೇಕಾಗುತ್ತೆ. ಖಾಲಿ ಡಬ್ಬ ಹತ್ತೊಂಬತ್ತನೇ ತಾರೀಕು ನಿಮ್ಮ ಮುಂದೆ ಬರ್ತಾ ಇದೆ. ಎಲ್ಲ ಹೊಸಬರಂತೆ ಇವರು ಹೊಸಬರು. ನಾನು ಈ ಸಿನಿಮಾದಲ್ಲಿ ಸಂಗೀತ ಸಾಹಿತ್ಯ ಮಾಡಿದ್ದೀನಿ. ನಮಗೆ ಇದೇನಾಯಿತು ಅಂದರೆ ರಿಲೀಸ್ ಸರಿಯಾಗಿ ಗೊತ್ತಾಗದೇನೆ ನಾವು ಈಗ ಆಗ ಆಗ ಈಗ ಅಂದ್ಕೊಂಡು ಹಾಡುಗಳನ್ನು ಹೆಚ್ಚು ಪ್ರಚಾರ ಮಾಡೋಕ್ಕಾಗಲಿಲ್ಲ. ಸೊ ಈಗಷ್ಟೇ ಈಗೆಲ್ಲ ಮಾಡ್ತಿದ್ದೀವಿ. ಸೊ ಸಿನಿಮಾ ರಿಲೀಸ್ ಆಗಿ ಒಂದು ವಾರದ ಒಳಗೆ ಇನ್ನೂ ಹೆಚ್ಚು ಹಾಡುಗಳು ಎಲ್ಲ ಎಲ್ಲರನ್ನ ತಲುಪೋ ಹಾಗೆ ವ್ಯವಸ್ಥೆ ಆಗುತ್ತೆ. ಮ್ಯೂಸಿಕ್ ಬಜಾರ್ ಆಡಿಯೋ ಕಂಪನಿಯಿಂದ ಈ ಹಾಡುಗಳ ಬಿಡುಗಡೆ ಆಗಿದೆ. ಈ ಹಾಡು, ಈ ಎಲ್ಲ ಹಾಡುಗಳಲ್ಲಿ ಈಗ ನೀವು ನೋಡಿದ ಹಾಡು ಕಣ್ಣಲ್ಲಿ ಸರ್ಜಿಕಲ್ ಸ್ಟ್ರೈಕು ಮಾಡಿದಳು ಸಚಿನ್ ಅರಬಳ್ಳಿ ಅಂತ ಹೊಸ ಹುಡುಗ ಹಾಡಿರೋದು. ಹಾಗೆ ಇನ್ನೊಂದು ಹಾಡು ಹರ್ಷ ಉಪ್ಪಾರ್ ಮತ್ತು ಶಶಿಕಲಾ ಒಂದು ಹಾಡು ಹಾಡಿದ್ದಾರೆ. ಇನ್ನೊಂದು ಹಾಡು ಕೀರ್ತನ ಮತ್ತು ವಿಶಾಖ್ ನಾಗ್ಲಾಪುರ, ಕೀರ್ತನ ಚಂದ್ರು ವಿಶಾಖ್ ನಾಗ್ಲಾಪುರ ಹಾಡಿದ್ದಾರೆ. ಇನ್ನೊಂದು ಹಾಡು ಚೇತನ್ ನಾಯಕ್ ಹಾಡಿದ್ದಾರೆ. ಎಲ್ಲ ನಮ್ಮ ಹುಡುಗರು, ಹೊಸ ಹುಡುಗರು, ನಮ್ಮ ಕನ್ನಡದ ಹೊಸ ಗಾಯಕರನ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ಹಾಡುಗಳಿದು. ಸೊ ಈ ಹಾಡುಗಳು ಸಿನಿಮಾಗೆ ನೀವು ನೋಡುವಾಗ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸಿನಿಮಾದಲ್ಲಿ. ಅದಾದಮೇಲೆ ಜನರು ಇನ್ನೂ ಕೇಳ್ತಾರೆ ಅಂತ ನಾನು ಭರವಸೆ ಇದೆ. ಒಳ್ಳೇದಾಗಲಿ, ಇಡೀ ಸಿನಿಮಾಗೆ ಒಳ್ಳೇದಾಗಲಿ. ಇಂಥ ಹೊಸಬರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಭಾಳ ಮುಖ್ಯ ಆಗುತ್ತೆ. ಯಾಕೆಂದರೆ ನೀವು ಪ್ರತಿನಿತ್ಯ ನೋಡ್ತಾ ಇರ್ತೀರಿ, ಇವತ್ತು ಸಂಜೆ ಇನ್ನೊಂದು ಎಲ್ಲೋ ಪ್ರೆಸ್ ಮೀಟು, ದಿನಕ್ಕೆ ಮೂರು ನಾಲ್ಕು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲ ಬ್ರೇಕಿಂಗ್ ನ್ಯೂಸ್ಗಳ ಮಧ್ಯೆ ಇಂಥ ಹೊಸಬರ ಸಿನಿಮಾಗೆ ಒಂದು ನಿಮ್ಮದೊಂದು ಪೋಸ್ಟು, ನಿಮ್ಮದು ಒಂದು ಸಣ್ಣ ಒಂದು ಹತ್ತು ನಿಮಿಷದ ನೀವು ಆ ಸಿನಿಮಾನ ಪ್ರಮೋಟ್ ಮಾಡೋದ್ರ ಮೂಲಕ ಜನಕ್ಕೆ ಹೆಚ್ಚು ತಲುಪಿಸ್ಬೇಕು. ಈಗ ಅವ್ರು ಹೇಳಿದ್ರು ನಿರ್ಮಾಪಕರು ಮೂವತ್ತು ಥಿಯೇಟ್ರು ಅಂತ. ನಾನು ಹೇಳಿದೆ ಕಡಿಮೆ ಥಿಯೇಟ್ರ್ ಇಟ್ಕೊಳ್ಳಿ, ಜಾಸ್ತಿ ಥಿಯೇಟ್ರ್ ಬೇಡ. ಮೂವತ್ತು ಥಿಯೇಟ್ರನ್ನ ನಾವು ಮೇಂಟೈನ್ ಮಾಡಿದ್ರೆ ಸಿನಿಮಾ ಚೆನ್ನಾಗಿದ್ದರೆ ಎರಡನೇ ವಾರ ಅರವತ್ತು ಥಿಯೇಟ್ರ್ ಆಗುತ್ತೆ, ನೂರ ಅರವತ್ತು ಥಿಯೇಟ್ರು ಆಗುತ್ತೆ. ಹಾಗಾಗಿ ಹೆಚ್ಚು ಶ್ರಮ ಈಗಾಗಲೇ ತೊಗೊಂಡಿದ್ದಾರೆ ಸಿನಿಮಾ ಮೇಲೆ. ರಿಲೀಸಲ್ಲೂ ಇನ್ನೂ ಹೆಚ್ಚು ಶ್ರಮ ತಗೊಳಕ್ಕೆ ಹೋಗಬೇಡಿ. ಒಂದಷ್ಟು ಜನ ಅದನ್ನು ಒಪ್ಕೊಂಡ್ರೆ ಸಿನಿಮಾ ಮಾರನೇ ದಿವಸನೇ ನೆಕ್ಸ್ಟ್ ಶೋಗೆ ಬದಲಾಗುತ್ತೆ.
ಅದಾಯ್ತು.
ಎಷ್ಟೊಂದು ಸಿನಿಮಾಗಳು ಉದಾಹರಣೆ ಇದೆ. ಹಾಗಾಗಿ ಇಡೀ ಸಿನಿಮಾಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಅದು ಮಾಮೂಲಾಗಿ ಕೇಳುವಂಥ ಸಪೋರ್ಟ್ ಕೇಳೇ ಕೇಳ್ತೀವಿ, ಅದ್ರ ಜೊತೆ ನೀವು ಒಂಚೂರು ಇನ್ನೊಂದು ಸಣ್ಣ ಎಕ್ಸ್ಟ್ರಾ ಎನರ್ಜಿ ನೀವು ಹಾಕಿ ಅಷ್ಟೇ, ಪ್ರೀತಿಯಿಂದ ಹಾಕಿ ಹೊಸಬರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you very much. ಮತ್ತು ಈಗ ಇಷ್ಟು ಜನ ಮಾತಾಡಿದ್ವಿ, ಹತ್ತೊಂಬತ್ತನೇ ತಾರೀಕು ಆ ಚೇರಲ್ಲಿರೋರು ಮಾತಾಡ್ತಾರೆ, ಇಲ್ಲಿವರೆಗೂ ಈಗ ನಾವು ಮಾತಾಡಿದ್ದೀವಿ ಅಷ್ಟೇ. Thank you.